ಮುತ್ತಿಗೆ ಹಾಕುವ ಕೆಲಸ ಕರವೇ ಕಾರ್ಯಕರ್ತರು ಮಾಡ್ತಾರೆ. ಅಲ್ಲಿ ಎಂಥದೇ ಆದ್ರೂ ಸರ್ಕಾರವೇ ಅದರ ಹೊಣೆಯನ್ನು ಹೊರಬೇಕು. ಯಾಕೆಂದ್ರೆ ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡುವಾಗ ನೀವು ನಮಗೆ ಸ್ಪಂದಿಸದೆ ಹೋದ್ರೆ ನಾವು ಇನ್ನೇನು ಮಾಡಬೇಕಾಗತ್ತೆ? ಹಾಗಾಗಿ ನಾಳೆ KPSCಗೆ ಮುತ್ತಿಗೆ ಹಾಕುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಆ ಲಕ್ಷಾಂತರ ಕನ್ನಡದ ಮಕ್ಕಳ ಭವಿಷ್ಯಕ್ಕಾಗಿ ಕರವೇ ಯಾವ ತ್ಯಾಗಕ್ಕೂ ಸಿದ್ಧ ಇದೆ ಅನ್ನೋದನ್ನ ನಾನು ಮತ್ತೊಮ್ಮೆ ಸಾಬೀತು ಮಾಡಿಸ್ತೀನಿ. ಅದಕ್ಕಾಗಿ ತಾವೆಲ್ಲ ಕನ್ನಡಿಗರು ಅದರಲ್ಲಿ ಪಾಲ್ಗೊಳ್ಳಿ ಅಂತ ವಿನಂತಿ ಮಾಡ್ಕೋತೀನಿ. ಬಂಧುಗಳೇ, KAS exam ಬರೆದಂಥ, ಪರೀಕ್ಷೆ ಬರೆದಂಥ ಕನ್ನಡ ಮಕ್ಕಳ ಭವಿಷ್ಯ ಬದುಕನ್ನು ಈ ನೆಲದಲ್ಲಿ ಕಟ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ KPSC ಮಾಡಿದಂಥ ಅನ್ಯಾಯ, ದ್ರೋಹ ಏನಿತ್ತು, ಕನ್ನಡದ ಮಕ್ಕಳಿಗೆ ಪರೀಕ್ಷೆ ಬರೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಲಕ್ಷಾಂತರ ಮಕ್ಕಳಿಗೆ ಪ್ರಶ್ನಾಪತ್ರಿಕೆ, ತಪ್ಪು ತಪ್ಪು ಪ್ರಶ್ನಾಪತ್ರಿಕೆಗಳನ್ನು ಕೊಟ್ಟು, ಅರ್ಥವಿಲ್ಲದ ಪ್ರಶ್ನಾಪತ್ರಿಕೆಗಳನ್ನು ಕೊಟ್ಟು, ಅರ್ಥವಾಗದ ಪದಗಳನ್ನು ಬಳಕೆ ಮಾಡದೆ ಪ್ರಶ್ನಾಪತ್ರಿಕೆ ಕೊಟ್ಟು, ಆ ಪರೀಕ್ಷೆಯಿಂದ ಯಾವ ಅಧಿಕಾರಿಗಳು, ಯಾವ KPSC, ಆ ಭ್ರಷ್ಟರು, ಅವ್ರು ಯಾರೂ ಮುಖ್ಯ ಅಲ್ಲ. ನನ್ನ ನನ್ನ ನೆಲದ ಮಕ್ಕಳೇ ನನಗೆ ಮುಖ್ಯ. ಅದಕ್ಕಾಗಿ ಆ ಮಕ್ಕಳ ಭವಿಷ್ಯಕ್ಕಾಗಿ ನಾಳೆ KPSC ಕಚೇರಿಗೆ ಭಾರೀ ಭಾರಿ ಸಂಖ್ಯೆಯಲ್ಲಿ ಮುತ್ತಿಗೆ ಹಾಕುವ ತೀರ್ಮಾನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ. ಹಾಗಾಗಿ ಎಲ್ಲ ಕರವೇ ಕಾರ್ಯಕರ್ತರು, ಕನ್ನಡದ ಧೀರ ಅಭಿಮಾನಿಗಳು ಆ ಒಂದು ಪ್ರತಿಭಟನೆಯಲ್ಲಿ ತಾವು ಪಾಲ್ಗೊಳ್ಳಬೇಕು ಅಂತ ಹೇಳಿ ನಿಮಗೆ ಕರೆ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ KPSC ಮಾಡಿರುವ ದ್ರೋಹ, KPSC ಮಾಡಿರುವ ದ್ರೋಹ ಸರಿ ಆಗದೆ ಹೋದ್ರೆ, ಆ ಭ್ರಷ್ಟರನ್ನ ಬಂಧಿಸಿ ಜೈಲಿಗೆ ಕಳಿಸದೆ ಹೋದ್ರೆ ಕರವೇ ಹೋರಾಟ ನಿಲ್ಲಲ್ಲ. ಹಾಕಿ, ನಮ್ಮಂತಾನೆ ನೀವು ಕೇಸ್ ಹಾಕಕ್ ಸಾಧ್ಯ? ನಮ್ಮಂತಾನೆ ನೀವು ಜೈಲಿಗೆ ಕಳ್ಸಕ್ ಸಾಧ್ಯ? ಈ ನೆಲದಲ್ಲಿ ಮೆರೆಯುವ ಬೇರೆ ಭಾಷಿಕರ ಪುಂಡಾಟಿಕೆಯನ್ನ, ಪುಂಡಾಗಿರಿಯನ್ನ, ಗುಂಡಾಗಿರಿಯನ್ನ ಬಗ್ಬಡಿಲಿಕ್ಕೆ ಆಗದೆ ಇರೋರು ಕನ್ನಡ ಹೋರಾಟಗಾರರ ಮೇಲೆ ಕೇಸ್ ಹಾಕ್ತೀರಿ, ಕನ್ನಡ ಹೋರಾಟಗಾರರ ಜೈಲಿಗೆ ಕಳಿಸ್ತೀರಿ. ಇನ್ನೂ 100 ಸಲ ಜೈಲಿಗೆ ಕಳಿಸಿ, ಇನ್ನೂ 100 ಕೇಸ್ ಹಾಕಿ. ಆದರೆ ನಮ್ಮ ನಾಡಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಎಷ್ಟು ಸಲ ಬೇಕಾದರೂ ಜೈಲಿಗೆ ಹೋಗ್ತೀವಿ. ಎಷ್ಟು.